ನಮ್ಮ ತಾಲೂಕಿನ ಸಾಹಿತ್ಯ ಪರಂಪರೆಯನ್ನ ಎತ್ತಿ ಹಿಡಿಯುವಲ್ಲಿ, ಅನೇಕ ಗಣ್ಯರನ್ನ ಪರಿಚಯ ಮಾಡಿಕೊಡುವಲ್ಲಿ ಸಾಹಿತ್ಯ ಅನೇಕ ಹನ್ನೆರಡು ಕೃತಿಗಳನ್ನ ಬರೆದಿರ್ತಕ್ಕಂಥ ನಮ್ಮ ಕುಮಾರಸ್ವಾಮಿ ಸರ್ ಇದ್ದಾರೆ, ಪೂಜ್ಯ ಗುರುಗಳು. ಅಷ್ಟೇ ಅಲ್ಲ, ನಡೆದಾಡುವಂತಹ ಅವ್ರ ಜೀವನವನ್ನ ಸರಳವಾಗಿ ಸವಿಸಿ ಜಲ ನೆಲ ಜಲ ಭಾಷೆಗೆ ಅತ್ಯಂತ ಕೊಡುಗೆ ಕೊಟ್ಟಂತವ್ರು. ಸುಜನಾ ಅವ್ರ ಬಗ್ಗೆ ಅವರಿಗೆ ಬಹಳ ಆ, ಆ, ಪರಿಚಯ ಇದೆ, ಮತ್ತೆ ಅವರ ಬಗ್ಗೆ ಲೇಖನಗಳನ್ನು ಕೂಡ ಬರೆದಿದ್ದಾರೆ. ಆತ್ಮೇರೆ ಇನ್ನೂರ ನಲವತ್ತು ತಾಲೂಕು ನಮ್ಮ ಆ, ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ ಈ ಸುಮಾರು ಒಂದು ಎಪ್ಪತ್ತರಿಂದ ತೊಂಬತ್ತು, ಒಂದು ತೊಂಬತ್ತು ತೊಂಬತ್ತೆರಡು ಜನ ಮಾತ್ರ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಅದರಲ್ಲಿ ನಾಲ್ಕು ಜನ ಇನ್ನೂರ ನಲವತ್ತು ತಾಲೂಕಲ್ಲಿ, ನಮ್ಮ ಒಂದು ತಾಲೂಕಲ್ಲಿ ನಾಲ್ಕು ಜನ ತಗೊಂಡಿದ್ದಾರೆ. ಏನ್ ಮೂರ್ತಿ ರಾಯರವರು, ಕೆ ಎಸ್ ನರಸಿಂಹಸ್ವಾಮಿ ಅವರು, ಜಿ ವೆಂಕಟ ಸುಬ್ಬಯ್ಯನವರು, ಅಷ್ಟೇ ಅಲ್ಲ ಇದೇ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಸುಜನಾ ಅವ್ರ ಬಗ್ಗೆ. ನಿಜವಾಗ್ಲೂ ಇವೆಲ್ಲ ಅವಿಸ್ಮರಣೀಯ. ಹಾಗಾದ್ರೆ ನಮ್ಮ ತಾಲೂಕು ಸಾಹಿತ್ಯಕ್ಕೆ ಎಷ್ಟೊಂದು ಕೊಡುಗೆಯನ್ನ ಕೊಟ್ಟಿದೆ ಅನ್ನೋದ್ರಲ್ಲಿ ಹೆಮ್ಮೆ ಅಲ್ವಾ ನಾವ್ ಹೇಳ್ಕೊಳ್ಳೋದಕ್ಕೆ. ಈಗ ಸುಜನಾ ಅವ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡ್ತಾ ಇದ್ದಾರೆ ಶ್ರೀತಾ ಕುಮಾರಸ್ವಾಮಿ ಸರ್. ಹೇಳಿ ಸರ್, ಅವ್ರ ಬಗ್ಗೆ, ನಿಮ್ಗೆ ಕೃತಿಗಳ ಬರ್ದಿರೋದ್ರ ಬಗ್ಗೆ ಎಲ್ಲ.
ಕ- ಕನ್ನಡದ ಮಹಾಕವಿ, ಮಹಾ ಹೆಮ್ಮೆ ಡಾಕ್ಟರ್ ಎಸ್ ನಾರಾಯಣ ಶೆಟ್ಟಿ ಹೆಸರಿನ ಸುಜನಾ ಅವರು. ಸುಜನಾ ಅವರ ಯುಗಸಂಧ್ಯಾ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಅದು ಪ್ರಕಟಗೊಂಡು ಎರಡು ಸಾವಿರದ ಎರಡರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯನ್ನ ಗಳಿಸಿಕೊಂಡಿತು. ಬಹುಶಃ ಕರ್ನಾಟಕದ ಅಷ್ಟೇ ಅಲ್ಲ, ಜಾಗತಿಕ ಸಾಹಿತ್ಯ ಪರಂಪರೆಯಲ್ಲಿ ಯುದ್ಧ ಆದ ಮೇಲೆ ನಡೆದಂತಹ ಬದುಕು, ಯುದ್ಧ ಆದ ಮೇಲೆ ಕಂಡಂತಹ ನೋವು, ಅದರ ಪರಿಣಾಮಗಳ ಒಂದು ಪರಿಣಾಮಗಳನ್ನ ನಮ್ಮ ಯುಗಸಂಧ್ಯಾ ಕವ್ಯ ಕಾವ್ಯದಲ್ಲಿ ಸುಜನಾ ಅವರು ಅತ್ಯಂತ ವಿಸ್ತೃತವಾಗಿ, ಅತ್ಯಂತ ಮನಮುಟ್ಟುವಂತೆ ನಿರೂಪಿಸಿದ್ದಾರೆ. ಕಟ್ಟ ಕಡೆಯ ಸಂದರ್ಭದಲ್ಲಿ, ಯುಗಸಂಧ್ಯಾ ಮುಗಿಯುವ ಸಂದರ್ಭದಲ್ಲಿ ಅವರಿಗೆ ಪಾರ್ಕಿನ್ಸನ್ಸ್ ಎಂಬಂತಹ ಒಂದು ಮಾರಣಾಂತಿಕ ಕಾಯಿಲೆ ಕಾಡುತ್ತದೆ. ಆದರೂ ಯುಗಸಂಧ್ಯವನ್ನ ಮುಗಿಸುವಂತಹ ಅವರ ಅತ್ಯಂತ ನಿಷ್ಕಳಂಕವಾದಂತಹ ಪ್ರಯತ್ನಶೀಲ ಗುಣಗಳು ನಮಗೆ ಅತ್ಯಂತ ಅಪ್ಯಾಯಮಾನವೆನಿಸ್ತದೆ. ಅವರ ಮಗಳು ಸುಚಿಸ್ಮಿತಾ ಅವರ ಬರವಣಿಗೆಯ ಒಂದಿಗೆ ಆ ಇಡೀ ಕಾವ್ಯವನ್ನ ಅವರು ಮುಗಿಸಿಕೊಡ್ತಾರೆ. ಜೊತೆಗೆ ರಾಮಸಂಧ್ಯಾವನ್ನು ಕೂಡ ಬರೆಯಬೇಕೆಂಬ ಅಚಲವಾದಂತಹ ಒಂದು ಉದ್ದೇಶವನ್ನ ಇಟ್ಟುಕೊಂಡಿರ್ತಾರೆ. ಆದರೆ ಕಾಲದ ಒಂದು ಪರಿಣಾಮಕ್ಕೆ ಎರಡು ಸಾವಿರದ ಹನ್ನೊಂದರ ಮೇ ಹದಿನೈದರಂದು ಅವರು ನಮ್ಮೆಲ್ಲರನ್ನು ಬಿಟ್ಟು ನಿರ್ಗಮಿಸುತ್ತಾರೆ. ಏನೇ ಇರಲಿ, ಸುಜನಾ ಅವರ ಹದಿನೆಂಟು ಕೃತಿಗಳು ಸದಭಿರುಚಿಯ ಕೃತಿಗಳು. ಅವರ ಮಂಗಳಾರತಿ ಎಂಬ ಕಾವ್ಯ ಸಂಕಲನದಿಂದ ಹಿಡಿದು ಕೊನೆಯ ಯುಗಸಂಧ್ಯಾದವರೆಗೂ ಕೂಡ ಸುಜನಾ ಅವರ ಸದಭಿರುಚಿಶೀಲದ ಅತ್ಯಂತ ನಿಷ್ಠ, ಅತ್ಯಂತ ಪರಿ ವಿಮರ್ಶಾನಿಷ್ಠವಾದಂತಹ ಒಂದು ಕಾವ್ಯ ಪರಂಪರೆಯನ್ನ ಸೃಷ್ಟಿ ಮಾಡಿದವರು. ಎಂದೂ ಕೂಡ ಏನನ್ನೂ ಬಯಸದವರು. ಯಾವುದೇ ಪ್ರಶಸ್ತಿ ಬರಲಿ ನನಗೆ ಭಯವಾಗುತ್ತದೆ ಎಂದು ಪ್ರಜಾವಾಣಿ ಪತ್ರಿಕೆಯವರು ನಡೆಸಿದ ಸಂದರ್ಶನದಲ್ಲಿ ಹೇಳಿದ್ದಾರೆ. ಯಾವುದೇ ಪ್ರಶಸ್ತಿ ಬಂದರೂ ನನಗೆ ಭಯ, ಏಕೆಂದರೆ ನನಗಿಂತ ಮೊದಲ ಎಲ್ಲ ಪ್ರಾತಸ್ಮರಣೀಯರಿಗೆ ಎಲ್ಲಿ ಇದು ತಪ್ಪಿ ನನಗೆ ಇದು ಬಂದಿದೆಯೋ ಎಂಬ ಆತಂಕ ಎಂದಿಗೂ ಕಾಡುತ್ತಿದೆ ಎಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಾಗ ಅವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದರು. ಎಪ್ಪತ್ತೈದನೆಯ ವರ್ಷದ ಒಂದು ಆ ಜನ್ಮದ ಕಾರ್ಯಕ್ರಮವನ್ನ ಈ ಊರಿನಲ್ಲಿ ಈ ಮನೆಯ ಮುಂದಿನಿಂದ ಆ ಅವರನ್ನ ಮೆರವಣಿಗೆ ಕರೆದುಕೊಂಡು ಕಾರ್ಯಕ್ರಮವನ್ನ ಮಾಡಿದ್ವು. ಅಲ್ಲಿ ಆ ಚಂದ್ರಶೇಖರ್ ಪಾಟೀಲರು ಅವತ್ತು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ಅವತ್ತು ಮಹಾಕವಿ ಸುಜನ ಎಂಬಂತಹ ನನ್ನ ಒಂದು ಆ, ಚಿಕ್ಕ ಕೃತಿ ಬಿಡುಗಡೆ ಆಯಿತು. ಅವತ್ತು ಅವರು ಹೇಳಿದ ಮಾತನ್ನ ನಾನು ಮತ್ತೆ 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 ನಾನು ನೆನೆಸ್ಕೊಳ್ತಾ ಇದ್ದೀನಿ. ಕಾಲ ಕೆಟ್ಟಿಲ್ಲ, ಹೇಗೋ ಪ್ರಜಾಪ್ರಭುತ್ವದ ಹೊಣೆ ಹೊತ್ತಿದ್ದಾಗಿದೆ. ನಾವು ಈಗ ಸರ್ವರನ್ನು ಮುಂದಕ್ಕೆ ಕರೆದುಕೊಂಡು ಹೋಗುವಂತಹ ಒಂದು ಕೈಂಕರ್ಯದಲ್ಲಿ ನಾವು ಪಾಲ್ಗೊಳ್ಳಬೇಕಾಗಿದೆ ಎಂಬ ಮಾತು ಬಹುಶಃ ನನಗೆ ಇವತ್ತು ಕೂಡ ಕಾಡುತ್ತಿದೆ. ಜೊತೆಗೆ ಅವರನ್ನ ಕೇಳಿದಾಗ ಸುಜನಾ ಎಂಬ ಹೆಸರಿನ ಬಗ್ಗೆ ಕೇಳಿದಾಗ ಅಸುಜನ ಎಂದು ಇಟ್ಟುಕೊಳ್ಳಬಾರದಲ್ಲ, ಅದಕ್ಕೆ ಸುಜನಾ ಎಂದು ಇಟ್ಟುಕೊಂಡಿದ್ದೇನೆ ಎಂಬಂತಹ ಮಾತನ್ನು ಕೂಡ ಹೇಳಿದರು. ಅವರ ತರಗತಿಯ ಪಾಠವನ್ನಂತೂ ಮಹಾರಾಜ ಕಾಲೇಜು, ಯುವರಾಜ ಕಾಲೇಜು ಮತ್ತು ಆ, ಕನ್ನಡ ವಿಶ್ವವಿದ್ಯಾನಿಲಯದ ಎಂ ಎ ತರಗತಿ ವಿದ್ಯಾರ್ಥಿಗಳು ಎಂದೂ ಮರೆಯುವಂತಿಲ್ಲ. ಏಕೆಂದರೆ ಅವರ ಪಾಠ ಎಂದರೆ ಸಾಹಿತ್ಯದ ಸಾಕ್ಷಾತ್ ರೂಪ, ಸಾಹಿತ್ಯದ ಪ್ರತಿಯೊಂದು ಸ್ತರಗಳನ್ನು ಕೂಡ ಒಳಗೊಂಡಂತಹ ಅದು ತರಗತಿ. ಅಂತಹ ತರಗತಿಯಲ್ಲಿ ನಾವು ಪಾಠ ಕೇಳಿದ್ದೆ ನನಗೆ ಹೆಮ್ಮೆ. ಮೂರು ವರ್ಷಗಳ ಕಾಲ ಅವರ ಶಿಷ್ಯನಾಗಿದ್ದೆ. ಜೊತೆಗೆ ನನ್ನ ನಿವೃತ್ತಿಯ ನಂತರ ಎರಡು ಸಾವಿರದ ಹದಿನೇಳರಿಂದ ಇದೇ ಮನೆಯಿಂದ ಸುಜನಾ ನಮನ ಎಂಬಂತ ಒಂದು ಕಾರ್ಯಕ್ರಮದ ಯಾನವನ್ನ ಆರಂಭಿಸಿಕೊಂಡು ಇವತ್ತಿನವರೆಗೂ ನಿರಂತರವಾಗಿ ಎಂಟು ವರ್ಷಗಳ ಕಾಲದಲ್ಲಿಯೂ ಕೂಡ ಆ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಗ್ರಾಮ ಭಾರತಿ ಪ್ರೌಢಶಾಲೆಯಲ್ಲಿ ಆ ಕಾರ್ಯಕ್ರಮವನ್ನ ಬಿ ಎಡ್ ಪ್ರಶಿಕ್ಷಣ ವಿದ್ಯಾರ್ಥಿಗಳಿಗೋಸ್ಕರ ರೂಪಿಸಿಕೊಂಡು ಬರ್ತಾ ಇದ್ದೇವೆ. ಇದು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ತೊಂಬತ್ತೈದನೆಯ ವರ್ಷದ ಜನ್ಮೋತ್ಸವ ಕಾರ್ಯಕ್ರಮವನ್ನ ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರದಂದು ನಾವು ಏರ್ಪಡಿಸಿಕೊಂಡಿದ್ದೇವೆ. ತಾವು ಎಲ್ಲರೂ ದಯಮಾಡಿ ಸುಜನಾ ಅವರ ಗೌರವ ನಮನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹುಶಃ ನಮ್ಮ ಕರ್ನಾಟಕದ ಹೆಮ್ಮೆ ಅಥವಾ ಕೃಷ್ಣರಾಜಪೇಟೆಯ ಹೆಮ್ಮೆ ಅಥವಾ ಹೊಸಹೊಳಲಿನ ಹೆಮ್ಮೆ ಇವರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸುಜನಾ ಅವರ ಸದಭಿರುಚಿಯ ಶೀಲ ಪ್ರವೃತ್ತಿಯನ್ನ, ಅವರು ಎಂದೂ ಕೂಡ ಯಾವುದಕ್ಕೂ ಆಸೆ ಪಡಲಿಲ್ಲ. ಅದೇ ಈಗ ನಮಗೆ ಅವರ ಕಾರ್ಯಕ್ರಮವನ್ನು ರೂಪಿಸುವಾಗ ಅವರ ಎಲ್ಲ ಕೃತಿಗಳನ್ನು ಮತ್ತೊಮ್ಮೆ ನಾವು ಸರಳವಾಗಿ ಅದನ್ನ ಓದುಗರಿಗೆ ತಲುಪಿಸಲು ತುಂಬಾ ಸಂಕಷ್ಟ ಆಗ್ತಾ ಇದೆ. ಈ ಮನೆ ನೂರ ಇಪ್ಪತ್ನಾಲ್ಕು ವರ್ಷ ತುಂಬಿದೆ. ಈ ಮನೆಯ ಗೋಡೆಗಳು ಕುಸಿಯುತ್ತಿದೆ. ಇದೆಲ್ಲವನ್ನು ತಡೆದುಕೊಳ್ಳುವಂತಹ ಒಂದು ಆ, ಆ, ಕೈಂಕರ್ಯದ ಭಾಗ್ಯವನ್ನ ನಮ್ಮ ಆ, ಹೊಸಹೊಳಲು ಜನತೆಗೆ, ಕೃಷ್ಣರಾಜಪೇಟೆ ಜನತೆಗೆ ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಂಪರೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡಲೇಬೇಕಾದಂಥ ಒಂದು ಕಾರ್ಯಕ್ರಮ ಯಾವುದು ಜಾಗತಿಕವಾದಂಥ ಕೃತಿ ಎನ್ನಿಸಿಕೊಂಡಿದೆಯೋ, ಯುಗಸಂಧ್ಯಾ ಜಾಗತಿಕ ಕೃತಿ, ಆ ಕೃತಿಯ ಲೇಖಕರಿಗೆ ಕೊಡಬಹುದಾದಂಥ ಒಂದು ಕನಿಷ್ಠ ಗೌರವ ಎಂದರೆ ಅವರ ಮನೆ ಕುಸಿಯದಂತೆ, ಅವರ ಮಾ ಕೃತಿಗಳು ಆ, ನಾಶವಾಗದಂತೆ, ಅವರ ವ್ಯಕ್ತಿತ್ವ ಎಲ್ಲರಿಗೂ ತಲುಪುವಂತೆ ಮಾಡಬೇಕಾದ ಕೈಂಕರ್ಯವನ್ನು ಸದಾ ಸಾಹಿತ್ಯ ಪರಿಷತ್ತು ಅಥವಾ ಸಾಹಿತ್ಯ ಸಂಘಟನೆಗಳು ಮಾಡಲಿ ಎಂದು ಆಶಿಸುತ್ತಾ ಈ ಶುಭ ಸಂದರ್ಭಕ್ಕೆ ನಾನು ಆ, ಆ, ನಮಿಸಿ ತಮ್ಮೆಲ್ಲರನ್ನು ಕಾರ್ಯಕ್ರಮಕ್ಕೆ ಗೌರವಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ.
ಆತ್ಮೀಯರೇ, ಈ ಸಂಜೆಯಲ್ಲಿ ಸುಜನಾ ಅವರ ಮನೆಯಲ್ಲಿ ಎಲ್ಲ ಆತ್ಮೀಯರ, ಸಂಬಂಧಿಕರ, ಸ್ನೇಹಿತರ ಒಂದು ಸಣ್ಣ ಭೇಟಿಯಿಂದ ಬಹಳ ಖುಷಿ ಆಯ್ತು. ಧನ್ಯವಾದಗಳು. ಅವ್ರ ಬಗ್ಗೆ ಮತ್ತೊಮ್ಮೆ ನಾವು ನಿಮ್ಗೆ ಹೆಚ್ಚಿನದಾಗಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೇವೆ.
ಪುಟ್ಟಪ್ಪನವರು.